ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ KFI YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
ಟೈಟ್ಲ್ ವೈಸು, ಯಾಕೆಂದರೆ ಈಗ ತಂದೆಯವರು ಕೂಡ ಚೇಂಬರಲ್ಲಿ ಅಧ್ಯಕ್ಷರಾಗಿದ್ದಾರೆ. ನಿಮ್ಮ ಕಡೆಯಿಂದ ಪ್ರಯತ್ನ ಏನಾದ್ರು ಮೇನ್ ಟೈಟ್ಲ್ ತೊಗೊಳಕ್ಕೆ ವಾಪಸ್ಸು Madagaja ಮಾತುಕತೆ ಏನಾದ್ರು?
ಇಲ್ಲಿ ನರಸಿಂಹಸ್ವಾಮಿ ಇದ್ದಾರೆ, ಇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ. ಕೆಲವು ವಿಚಾರಗಳು, ಕೆಲವು ಜವಾಬ್ದಾರಿಗಳು ಕೆಲವ್ರಿಗೆ ಮಾತ್ರ ಮೀ ಮೀಸಲವಾಗಿರುತ್ತೆ. ಸೊ ಹಾಗಾಗಿ ಈ ಜವಾಬ್ದಾರಿ ಬಂದ್ಬಿಟ್ಟು ನಮ್ಮ ನಿರ್ಮಾಪಕರದಾಗಿರುತ್ತೆ ಹಾಗೂ ನಿರ್ದೇಶಕರದಾಗಿರುತ್ತೆ. ಇದ್ರ ಬಗ್ಗೆ ನಾನು ಏನೇ ಹೇಳಿದ್ರು ತಪ್ಪಾಗ್ಬೋದು, ಇಲ್ಲ ಸರಿ ಕೇಳಿಸದೇ ಇರ್ಬೋದು, ಅಥವಾ ಸರಿ ಅರ್ಥನೂ ಮಾಡ್ಕೋಬಹುದು ಕೆಲವರು. ಸೊ ಇದು ಯಾವುದು ನಾನು ಮಾತಾಡೋದಕ್ಕಿಂತ ಅವ್ರು ಏನು ಹೇಳಿದಾರೋ ಅದನ್ನ ಮಾತ್ರ ತಗೊಂಡು ನನ್ನ ಪಾಡಿಗೆ ಕೊಟ್ಟ ಕೆಲಸನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮಪ್ಪ ನನಗೆ ಹೇಳ್ಕೊಟ್ಟವ್ರೆ, ಅದನ್ನ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಫ್ರೆಂಡ್ಲಿಯಾಗಿ ಏನೋ ಕೇಳಿದ್ರೆ ಕೊಡ ನೀವು ಕೇಳಿದ್ರೆ ಕೊಡ್ಬೋದೇನೋ ಯಾರು ಅಂತ.
ಇಲ್ಲ, ಆ ಥರ ಅಂತ ಅಷ್ಟು ರೂಢಾಗಿರೋರು ಯಾರು ಇಲ್ಲ ನಮ್ಮ ಇಂಡಸ್ಟ್ರಿಲಿ. ಆ ಥರ ಇರೋರು ಮಾತುಕತೆ ಕೂತ್ಕೊಂಡು ಮಾತಾಡಿದಾಗ ಅವರು ಮನಸ್ಫೂರ್ತಿಯಿಂದನೇ ಕೊಡ್ತಾರೆ. ಅಷ್ಟೊಂದು ಹಠ ಮಾಡೋ ವಿಚಾರ ಅಂತೂ ಏನೂ ಅಲ್ಲ. ನಾವು ಕಲಾವಿದ್ರೆ, ನಾವು ಹೊಟ್ಟೆಪಾಡಿಗೋಸ್ಕರನೇ ಕೆಲಸ ಮಾಡ್ತಾ ಇರೋದು. ಒಂದು ಒಳ್ಳೆ ಕೆಲಸ, ಒಂದು ಒಳ್ಳೆ ಸಿನಿಮಾ ಒಬ್ರಿಗೆ ಆಗ್ ಬರುತ್ತೆ ಅಂದ್ರೆ ಮತ್ತೊಬ್ಬ ನಿರ್ಮಾಪಕ ಏನಕ್ಕೆ ಸಪೋರ್ಟ್ ಮಾಡಲ್ಲ? ಏನೋ ಗಳಿಗೆ ಒಂದು ಸಂದರ್ಭ, ಆದಷ್ಟು ಬೇಗ ಇದೆಲ್ಲ ಸಾರ್ಟ್ ಔಟ್ ಆಗಿ ಎಲ್ಲರೂ ಆಸೆ ಅಂತಾನೆ ನೆರವೇರ್ಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಬೇರೆ ಏನಾದ್ರು ಇದ್ರೆ ಕೇಳಬಹುದು my dear friends. Mokshendra ಅವರು, ನಿಮ್ಗೆ ಏನಾದ್ರು?
ಅವರು.